ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಶುಕ್ರ ದಶೆ ಶುರುವಾದಂಗೆ ಕಾಣ್ತಾ ಇದೆ. ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ತಾವೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ್ರು ಗಟ್ಟಿಯಾಗಿ. ಆ ದಿಸೆಯಲ್ಲಿ ಮತ್ತೆ ಮತ್ತೆ ಅದನ್ನು ರಿಪೀಟ್ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅವ್ರಿಗೆ ಮೂಡಾ ಪ್ರಕರಣ ಇನ್ನಿಲ್ಲದಂತೆ ಕಾಡಿತ್ತು. ಈಗ ಸುಪ್ರೀಂ ಕೋರ್ಟಲ್ಲೂ ಕೂಡ ಸಿದ್ದರಾಮಯ್ಯ ಪರವಾದಂತೆ, ಸಿದ್ದರಾಮಯ್ಯ ಅವ್ರಿಗೆ ಖುಷಿಯಾಗುವಂತೆ ಒಂದು ಆದೇಶ ಈಗ ಮತ್ತಷ್ಟು ಮಗದಷ್ಟು ಖುಷಿಯನ್ನ ತಂದಿದೆ ಅವರಿಗೆ. ಸ್ನೇಹಮಯಿ ಕೃಷ್ಣ, ಪ್ರದೀಪ್ ಕುಮಾರ್, ಟಿ ಜೆ ಅಬ್ರಾಮ್ ಅವರು ರಾಜ್ಯಪಾಲರಿಗೆ ಸಲ್ಲಿಸಿದಂತ ದೂರಿನ ಆಧಾರದ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟದ್ದು, ನಂತರ ಬೆಳವಣಿಗೆ ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯ. ಸೊ ಈಗ ಮೂಡಾ ಹಗರಣದಲ್ಲಿ CM siddaramaiah ಪತ್ನಿಗೆ ಬಿಗ್ ರಿಲೀಫ್. ಅಂದ್ರೆ ಪಾರ್ವತಿ ಅವ್ರಿಗೆ ಪಾರ್ವತಮ್ಮನವ್ರ ಸಮಸ್ಯೆ ಆದರೂ ಸಿದ್ದರಾಮಯ್ಯ ಸಮಸ್ಯೆ ಆದಂಗೆ ಸಹಜವಾಗಿ. ಸೊ ಈಗ ಅವ್ರಿಗೆ ರಿಲೀಫ್ ಸಿಕ್ಕಿದೆ. ಏನೇನು? ಸಿಎಂ ಪತ್ನಿ ವಿರುದ್ಧದ ತನಿಖೆಗೆ ಇಡಿ ಸಲ್ಲಿಸಿದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ಕೆ ವಿನೋದ್ ಚಂದ್ರನ್ ಅವರ ಪೀಠ ಬಿಎಂ ಪಾರ್ವತಿ ಮತ್ತು ಭೈರತಿ ಸುರೇಶ್ ಅವರ ವಿರುದ್ಧದ ಸಮನ್ಸ್ ಅನ್ನ ರದ್ದು ಮಾಡಿದೆ. ಹೈಕೋರ್ಟ್ ಈ ನಿರ್ಧಾರ ಪ್ರಶ್ನಿಸಿ ಹಿಂದೆ ರದ್ದು ಮಾಡಿತ್ತು ಹೈಕೋರ್ಟ್ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಇಡಿ ಮೇಲ್ಮನವಿಯನ್ನ ಸಲ್ಲಿಸಿತ್ತು. ಮೇಲ್ಮನವಿ ತಿರಸ್ಕರಿಸಿ ಇಡಿಯನ್ನ ತರಾಟೆಗೆ ತೆಗೆದುಕೊಂಡ ಸುಪ್ರೀಂ ಕೋರ್ಟ್ ಇಡಿಯನ್ನ ರಾಜಕೀಯ ಹೋರಾಟಗಳಿಗೆ ಏಕೆ ಬಳಸಲಾಗುತ್ತಿದೆ, ರಾಜಕೀಯ ಹೋರಾಟವನ್ನ ಜನರ ಎದುರು ಚುನಾವಣೆಯಲ್ಲಿ ಮಾಡಲಿ ಬಿಡಿ. ಸುಪ್ರೀಂ ಕೋರ್ಟ್ ಆದೇಶದ ಬೆನ್ನಲ್ಲೇ CM siddaramaiah ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಮೋದಿ ಸರ್ಕಾರ ಸಿಬಿಐ ಮತ್ತು ಇಡಿಯನ್ನ ದುರ್ಬಳಕೆ ಮಾಡಿಕೊಂಡಿದೆ. ನನ್ನ ಪತ್ನಿ ವಿರುದ್ಧ ಸುಳ್ಳು ಪ್ರಕರಣವನ್ನ ಸೃಷ್ಟಿಸಿ ಕಿರುಕುಳ ನೀಡಿದ್ದಾರೆ. ನಾನು ಮತ್ತು ನನ್ನ ಕುಟುಂಬ ಅನುಭವಿಸಿದ ಮಾನಸಿಕವಾದ ಕಿರುಕುಳವನ್ನ ನಾನೆಂದೂ ಮರೆಯಲಾರೆ. ಕೇಂದ್ರ ಸರ್ಕಾರದ ಕಪಾಳಕ್ಕೆ ನ್ಯಾಯದಂಡ ಬಾರಿಸಿರುವ ತಪಾರಕಿ ಇದು. ಬಿಜೆಪಿ ಜೆಡಿಎಸ್ ನಾಯಕರು ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಲು ಆಗ್ರಹ ಮಾಡಿದ್ದಾರೆ. ತನಿಖೆಯಲ್ಲಿ ಮುಗಿದೋಯ್ತು ಅಂತೇನಿಲ್ಲ, ಸಂಬಂಧಪಟ್ಟಂಗೆ ಲೋಕಾಯುಕ್ತ ತನಿಖೆ, ಇಡಿ ಈ ಸಂಬಂಧಪಟ್ಟಂಗೆ ಅಂದ್ರೆ ಸಮನ್ಸನ್ನ ರದ್ದುಗೊಳಿಸಿದೆ ಅಷ್ಟೆ. ಯಾರ್ದೋ ಜಮೀನ ನೋಟಿಫಿಕೇಶನ್ ಆಗಿದ್ನ ಇವರು ತಗೊಂಡು ಅದನ್ನು ಡಿನೋಟಿಫಿಕೇಶನ್ ಮಾಡಿ ನಂತರ ನೋಟಿಫಿಕೇಶನ್ನು, ನಂತರ ಇವರು ಅದರಿಂದ ಹದಿನಾಲ್ಕು ಸೈಟ್ಗಳನ್ನ ಪಡ್ಕೊಂಡಿದ್ದು, ಅದಕ್ಕೆ ಎಪ್ಪತ್ತು ಕೋಟಿ ಮೌಲ್ಯ ಅಂತೇಳಿದ್ದು ಸಿದ್ದರಾಮಯ್ಯನವರು. ಅಂದರೆ ಸಹಜವಾಗಿ ಆ ಜಮೀನಿನ ಮೂಲ ಮಾಲೀಕರಿಗೆ ಆ ಹಣ ದಕ್ಕಬೇಕು ಅನ್ನೋದು ಒಂದು ರೀತಿಯ ವಾದ ಆಗಿತ್ತು. ಇಲ್ಲಿ ನೋಟಿ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡು ಇವೆಲ್ಲ ಮಾಡಿದ್ದಾರೆ ಅನ್ನೋದು ದೂರುದಾರರ ಆರೋಪ ಆಗಿತ್ತು. ಸೊ ಇದೀಗ ಏನು ಇಡಿ ಸಮನ್ಸ್ ಕೊಟ್ಟಿದ್ದ ಸಮನ್ಸ್ ರದ್ದಾಗಿದೆ, ಪ್ರಕರಣ ವಜಾ ಮಾಡಿಲ್ಲ. ಪ್ರಕರಣ ವಜಾ ಮೀನ್ಸ್ ಇಲ್ಲಿ ಮುಗಿದೋಯ್ತು, ಕ್ಲೀನ್ ಚಿಟ್ ಇನ್ನೇನು ಇಲ್ಲ ಅನ್ನೋದಿಲ್ಲ. ಆ ತನಿಖೆ ನಡೀತಾ ಇದೆ, ಅದು ಈಗಾಗಲೇ ಲೋಕಾಯುಕ್ತ ಕೂಡ ಕ್ಲೀನ್ ಚಿಟ್ಟು ಈ ಲೆಕ್ಕಾಚಾರ ಇದೆ. ಇಡಿಯಲ್ಲಿ ಆ ಪ್ರಕರಣ ಇದೆ, ಸಮನ್ಸ್ ರದ್ದು ಮಾಡಲಾಗಿದೆ, ಕಂಪ್ಲೀಟ್ ಪ್ರಕರಣ ಮುಚ್ಚೋಗಿಲ್ಲ. ಬಟ್ ಈ ಸಂಬಂಧಪಟ್ಟಂಗೆ ಸ್ನೇಹಮಯಿ ಕೃಷ್ಣ, ಪ್ರದೀಪ್ ಕುಮಾರ್ ಅವ್ರದ್ದೇ ಆದಂಥ ವರ್ಷನ್ಗಳನ್ನ ಅವ್ರು ಹೇಳ್ತಾ ಇದ್ದಾರೆ. ಅದೇನೇ ಆದರೂ ಕೂಡ ಒಂದು ಆತ್ಮಸಾಕ್ಷಿ ಅಂತ ಇರುತ್ತೆ ಸಹಜವಾಗಿ ಅಷ್ಟೇ.
ಇವರದಲ್ಲದ ಜಮೀನು ನೋಟಿಫಿಕೇಶನ್ ಆಗೋಗುತ್ತೆ, ಜಮೀನು ಅವ್ರದ್ದು ಹೋಯ್ತು, ನಂತರ ಅದನ್ನು ಖರೀದಿ ಮಾಡ್ಕೊಂಡ್ರು, ಡಿನೋಟಿಫಿಕೇಶನ್ ಮಾಡಿದ್ರು, ನಂತರ ನೋಟಿಫಿಕೇಶನ್ನು ಆ ಜಮೀನಿಗೆ ಆ ಎಪ್ಪತ್ತು ಕೋಟಿ ವರ್ತ್ ಜಮೀನು ಸೇರಬೇಕಾಗಿದ್ದು ಮೂಲ ಮಾಲೀಕನಿಗೆ. ಇವ್ರ ಕೈಲಿ ಅಧಿಕಾರ ಇತ್ತು, ಡಿನೋಟಿಫಿಕೇಶನ್ ನೋಟಿಫಿಕೇಶನ್ ಇವೇನೋ ಮಾಡ್ಕೊಂಡ್ರು. ಅಧಿಕಾರ ಇಲ್ದಿರೋದು ರಾಮೇಗೌಡನೋ, ಸೋಮೇಗೌಡನೋ, ರಮೇಶ್ನೋ, ಸುರೇಶ್ನೋ, ಮಾದೇವಪ್ಪನೋ ಅವರೆಲ್ರಿಗೇನಿಲ್ಲ. ಯಾರ್ಯಾರು ಅಧಿಕಾರ, ನಾನು not only Siddaramaiah, B S ಯಡಿಯೂರಪ್ಪನವ್ರದ್ದು denotification ಪ್ರಕರಣ, ಬಹುತೇಕ ಮುಖ್ಯಮಂತ್ರಿಗಳಾದವರೆಲ್ಲರೂ ಕೂಡ ಈ ಡಿನೋಟಿಫಿಕೇಶನ್ ಅನ್ನೋ ಒಂದು ವ್ಯವಸ್ಥಿತ ಜಾಲದಲ್ಲಿ ಸಿಲುಕಿದ್ದಾರೆ, ಜಾಲವನ್ನು ಹೆಣೆದಿದ್ದಾರೆ. ಸೊ ಹಾಗಾಗಿ ಸೈಟನ್ನು ವಾಪಸ್ ಕೊಟ್ಟರು. ಕೆಲವರು ಹೇಳ್ತಾರೆ, ಬಿ ಜೆ ಪಿಯವರು ಹೇಳ್ತಾರೆ, ಯಾಕೆ ಕೊಡಬೇಕಾಗಿತ್ತು, ತಗ್ಲಾಕೊಂಡಿದ್ರಲ್ಲ ಅಲ್ಲೇ ಅಂತ. ಸೊ ಅದೇನೇ ಇದ್ರೂ ಕೂಡ ಸದ್ಯಕ್ಕೆ ಸುಪ್ರೀಂ ಕೋರ್ಟ್ನಿಂದ ನಿರಾಳರಾಗಿದ್ದಾರೆ. ಸುಪ್ರೀಂ ಕೋರ್ಟ್ ಹಾಜರಾಗಬೇಕು ಅಂದರೆ ಕಷ್ಟ ಆಗಿದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ತಮ್ಮ ಜೀವನವನ್ನು ಖಾಸಗಿಯಾಗಿಯೇ ಇಟ್ಟಿದ್ದಾರೆ. ಒಬ್ಬ ಕಾರ್ಪೊರೇಟರ್, ಗ್ರಾಮ ಪಂಚಾಯತ್ ಮೆಂಬರ್ ಆದರೂ ಕೂಡ ಹೆಂಡ್ತಿನ ಪಕ್ಕದಲ್ಲಿ ಕೂರ್ಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ನಿಂತಿರ್ತಾರೆ. ಅಂದ್ರೆ ಆ ಮಟ್ಟಿಗೆ ಇರುತ್ತೆ ರಾಜಕಾರಣ, ಹಂಗಿದೆ ಇವತ್ತಿಗೆ. ಇನ್ನು ಸಿ ಎಮ್ ಎಲ್ ಎ ಮತ್ತೆ ಮಂತ್ರಿಗಳ ಹೆಂಡ್ತಿರು ಕೇಳಂಗೆ ಇಲ್ಲಪ್ಪ, ಅವರು ಭಾಳ ಬ್ಯುಸಿ ರಾಜಕಾರಣದಲ್ಲಿ. ಆದರೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನವರು ಎಲ್ಲೂ ಕೂಡ ಬಂದು ನಾನು ಮುಖ್ಯಮಂತ್ರಿ ಪತ್ನಿ ಅಂತ ದಬ್ಬಾಳಿಕೆ ದರ್ಬಾರ್ ಮಾಡಿದವರಲ್ಲ. ಸೊ ಹಾಗಾಗಿ ಅವ್ರು ಹೇಳಿದ್ದಾರೆ, ಈ ಪ್ರಕರಣ ಭಾಳಷ್ಟು ನೋವಾಗಿದೆ ನನಗೆ, ಭಾಳಷ್ಟು ಹಿಂಸೆ ಆಗಿತ್ತು ವಿಪಕ್ಷಗಳ ಆರೋಪದಿಂದ ಅಂತೆಲ್ಲ ಹೇಳಿದ್ದಾರೆ. ಬಟ್ ಕಂಪ್ಲೀಟ್ ಪ್ರಕರಣ ಎಲ್ಲನೂ ಮುದ್ರಬಿಟ್ಟು ಪೇಪರ್ನ ಡಸ್ಟ್ಬಿನ್ಗೆ ಹಾಕಿಲ್ಲ, ಅದರದೇ ಆದಂಥ ತನಿಖೆಗೆ ಸಮನ್ಸ್ಗೆ ಸಮನ್ಸ್ ರದ್ದಾಗಿದೆ. ಬಟ್ ಇನ್ನೂ ಕೂಡ ವಿಶ್ವಾಸ ಪ್ರದೀಪ್ ಅವ್ರಿಗೆ, ದೂರುದಾರರು ಸ್ನೇಹಮಯಿ ಕೃಷ್ಣ ಅವ್ರಿಗೆ, ನೋಡ್ಬೇಕೇನಾಗತ್ತೆ ಅಂತ. ಕೋರ್ಟು ಕಚೇರಿ ಎಲ್ಲವನ್ನೂ ಬಿಟ್ಟು ನೋಡೋದಾದ್ರೆ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾಗಿದ್ರು. ಆ ವೇಳೆ ಆ ಜ ಆ ಭೂಮಿ ನೋಟಿಫಿಕೇಶನ್ ಆಗಿತ್ತು, ಅದನ್ನು ಡಿನೋಟಿಫೈ ಮಾಡಿ ಡೆವಲಪ್ ಆಗಿರೋ ಭೂಮಿ ತಗೊಂಡ್ರು. ನಂತರ ಅದು ನೋಟಿಫಿಕೇಶನ್ನು, ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಹದಿನಾಲ್ಕು ಸೈಟನ್ನು ತಗೊಂಡ್ರು, ಎಪ್ಪತ್ತು ಕೋಟಿ ಮೌಲ್ಯದ್ದು ಅವರೇ ಹೇಳುವಂತೆ. ಆದರೆ ನಿಜವಾಗ್ಲೂ ಆ ಎಪ್ಪತ್ತು ಕೋಟಿ ಮೌಲ್ಯದ ಸೈಟ್ ದಕ್ಕಬೇಕಾಗಿದ್ದು ಆ ಮೂಲ ಮಾಲೀಕನಿಗೆ, ಅವನಿಗೆ ಚಿಲ್ಲರೆ ಕಾಸು, ಇವ್ರಿಗೆ ಎಪ್ಪತ್ತು ಕೋಟಿ ಅನ್ನೋದೇ ವಾದ. ಸಿದ್ದರಾಮಯ್ಯನವರೆಲ್ಲ ಬಿಟ್ಬಿಡಿ, ಈ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಆಗಿರೋದಿದೆ. ನಾನೊಬ್ಬ ಬಲಿಷ್ಠ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿದೆ ಅನ್ನೋ ಕಾರಣಕ್ಕೆ ನಾನು ಯಾರ್ದೋ ನೋಟಿಫಿ ಯಾರ್ದೋ ಜಮೀನು ನೋಟಿಫಿಕೇಶನ್ ಆಗಿದ್ದನ್ನ ಡಿನೋಟಿಫೈ ಮಾಡ್ಕೊಂಡು ನಂತರ ನೋಟಿಫೈ ಮಾಡಿ ಎಲ್ಲ ಬದಲಿ ನಿವೇಶನ ತಗೊಳ್ಳೋದಿದೆಯಲ್ಲ ದುರಂತ, ನಾನು ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡೆ ಅಂತ ಸಹಜವಾಗಿ. ಅದು ಸಿದ್ದರಾಮಯ್ಯನವರು ಅಂತ ಬಿಟ್ಬಿಡಿ, ಅವ್ರ ವೈಫ್ ಒಂದು ಬಿಟ್ಬಿಡಿ, ಈ ಪ್ರಕರಣ ವ್ಯತ್ಯಾಸ ಆಗಿರೋ ಸತ್ಯ. ಯಾಕೆಂದ್ರೆ ಮೂಲ ಮಾಲೀಕ ಬೇರೆ, ನೋಟಿಫೈ ಆಗಕ್ಕೆ ಮುಂಚೆ ಡೆವಲಪ್ ಆಗಕ್ಕೆ ಮುಂಚೆ ಖರೀದಿ ಮಾಡಿದ್ರೆ ಒಂಥರ, ನೋಟಿಫಿಕೇಶನು, ಡಿನೋಟಿಫಿಕೇಶನು ಇವೆಲ್ಲ ಸರ್ಕಸ್ಗಳಾಗಿರುವ ಕಾರಣ ಸಾಕಾಗ ಎಪ್ಪತ್ತು ಕೋಟಿ ಮೌಲ್ಯ ಅಂತ ಪಾಪ ಅವ್ರು ಯಾರೋ ಆ ಜಮೀನು ಮೂಲ ಮಾಲೀಕರು ಮೀಸತ್ತಿರ್ಬೇಕಾಗಿತ್ತು, ಎಪ್ಪತ್ತು ಕೋಟಿ ನಂಗೆ ಬೇಕು ಬಂದೈತೆ ಅಂತ. ಅದಷ್ಟೇ, ಅಧಿಕಾರ ಇದ್ದವರು ಏನು ಬೇಕಾದ್ರೂ ಮಾಡ್ಕೋತಾರೆ. ಬಟ್ ಕೋರ್ಟು ಈ ರಾಜಕಾರಣ ಮಾತ್ರ ಚುನಾವಣೆ ಮಾಡಿ ಇಲ್ಲಿ ಯಾಕೆ ಮಾಡ್ತೀರಿ ಅಂತ ಕೋರ್ಟ್ ಕೂಡ ಹೇಳಿದೆ. ಸೊ ಇ ಡಿಯನ್ನು ಸೊ ಏನು ಕಾಂಗ್ರೆಸ್ ಅವರು ಸತತವಾಗಿ C B I, E D ಎಲ್ಲ ಕೂಡ ಬಿ ಜೆ ಪಿ ವಿಂಗ್ ಅಂತ ಏನು ಕರಿತಿದ್ರು, ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಸಾಥ್ ಕೊಟ್ಟಂಗೈತೆ ಅಂದರೆ ಹೇಳಿಕೆ, ಲೈಕ್ ನೀವು ರಾಜಕೀಯ ಯಾಕೆ ಮಾಡ್ತೀರಿ, ಹೋಗಿ ಮಾಡಿದ್ರೆ ಅಖಾಡದಲ್ಲಿ ಮಾಡಿ, ಚುನಾವಣೆಯಲ್ಲಿ ಮಾಡಿ ಅನ್ನೋ ದಾಟಿಯ ಸ್ಟೇಟ್ಮೆಂಟ್, ಆ ರೀತಿಯ ವರ್ಷನ್ ಇದ್ದಂಗಿದೆ. ಏನೇ ಮುಂದೇನಾಗತ್ತೆ ನೋಡಬೇಕು. ಒಂಥರದ ದಿಗ್ವಿಜಯ ಸಿದ್ದರಾಮಯ್ಯನವರಿಗೆ. ಐದು ವರ್ಷ ನಾನೇ, ಯಾವ ಕಳಂಕವೂ ಇಲ್ಲ, I am clean ಅನ್ನೋದು ಸಿದ್ದರಾಮಯ್ಯನವರ ಘಂಟಾಘೋಷವಾದ ಸಾಲುಗಳು. ತಾವೇನು ಹೇಳ್ತೀರಿ ಈ ಬಗ್ಗೆ? ಅಟ್ಲೀಸ್ಟ್ ಅದು ಸೈಟ್ ವಾಪಸ್ ಕೊಟ್ಟರು ಅವೆಲ್ಲ ಆಯಿತು, ಆ ಮೂಲ ಮಾಲೀಕಂಗಾರ ದಕ್ಕ ಥರ ಆಗ್ಬೇಕಷ್ಟೆ, ಆ ಜಮೀನು ಮಾಲೀಕರಿಗೆ ದಕ್ಕ ಥರ ಆಗ್ಬೇಕು. ಆಗ ಅಟ್ಲೀಸ್ಟ್ ನನಗೂ ಮಾ ಆ ವ್ಯಕ್ತಿಗಳಿಗೆ ಮಾನಸಿಕವಾಗಿ ನೆಮ್ಮದಿ ಸಿಗ್ಬೋದೇನೋ ನೋಡೋಣ. ತಾವೇನು ಹೇಳ್ತೀರಿ ಈ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.